ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ತಮ್ಮ ಪ್ರೀತಿ, ತಮ್ಮ ಆಶೀರ್ವಾದ ಎಲ್ಲವೂ ಕೂಡ ನನಗೆ ಬೇಕು. ಎಸ್, ಇವತ್ತು ಭಾರತದ ಉಪಖಂಡದ ಜಿಯೋ ಪಾಲಿಟಿಕ್ಸ್ ಬಗ್ಗೆ ಮಾತನಾಡೋಣ. ಬಹುಮಟ್ಟಿಗೆ ಕನ್ನಡ ವಾಹಿನಿಗಳು ಇಂಥ ವಿಚಾರದಲ್ಲಿ ಗಂಭೀರವಾದ ಒಂದು ವಿಶ್ಲೇಷಣೆಯನ್ನೇ ಮಾಡೋಣ. ಸೇಲೆಬಿಲಿಟಿಗೆ ಏನು ಬೇಕೋ ಒಂದು ಹಾಕ್ಬಿಟ್ಟು ಬೆಂಕಿ ಹಚ್ಚಿ ಮುಗಿಸ್ಬಿಡ್ತಾರೆ. Yes, it's a most important thing. ಈ ಬಹಳ ಮುಖ್ಯವಾದ ಜಿಯೋ ಪಾಲಿಟಿಕಲ್ ಚೇಂಜಸ್ ಅಂತ ಅಂದರೆ, ಒಂದು, ಭಾರತದ ಸುತ್ತ ಇರುವ ಮೂರು ರಾಷ್ಟ್ರಗಳು ಒಂದಾಗುವ ಯತ್ನವನ್ನು ನಡೆಸ್ತಾ ಇವೆ ಭಾರತದ ವಿರುದ್ಧ. ಅದು ನೇಪಾಳ, ಒಂದು ಕಾಲದಲ್ಲಿ ಹಿಂದೂ ರಾಷ್ಟ್ರ ಆಗಿತ್ತು. ಇನ್ನೆರಡು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ. ಪಾಕಿಸ್ತಾನ ಸದಾ ಭಾರತದ ವಿರುದ್ಧ ಕಾಲು ಕೆದರುತ್ತಾ ಬಂದಿದ್ದು, ಬಹಳ ಸೀರಿಯಸ್ ಆದ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಏನಿದೆ ಅದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇದೆ. ಇನ್ನೊಂದು ಬಾಂಗ್ಲಾದೇಶ. ಒಂದು ರೀತಿಯಲ್ಲಿ ಬಾಂಗ್ಲಾದೇಶದ ತಂದೆ ಅಂದರೆ ಇಂಡಿಯಾ. ಸೊ ಆದರೆ ಈ ಮಗನನ್ನು ಹೆತ್ತು, ಮಗನ ಮಗಳ ಗೊತ್ತಿಲ್ಲ ದೇಶಕ್ಕೆ ಏನು ಕರಿಬೇಕು. ಸೊ ಏನಿವೆ, ಬಾಂಗ್ಲಾದೇಶ ಭಾರತದ ವಿರುದ್ಧನೇ ಈಗ ಕತ್ತಿ ಮಸಿತಾ ಇದೆ. ಈ ಮೂರು ರಾಷ್ಟ್ರಗಳು ಈಗ ಒಂದಾಗಿ ಭಾರತದ ವಿರುದ್ಧ ಏನನ್ನ ಮಾಡಬಹುದು? It's quite interesting geopolitically. ಅದ್ರ ಜೊತೆಗೆ ಇವರ ಹಿಂದಿರುವವರು ಯಾರು? That is also interesting. So ಮೊದಲನೇದಾಗಿ ಈಗ ತಾವು ಕೆಲವು ತಿಂಗಳುಗಳ ಹಿಂದೆ ಬಾಂಗ್ಲಾದೇಶದ ಉಸ್ತುವಾರಿ ಏನಿದ್ದಾರೆ ಮೊಹಮ್ಮದ್ ಯೂನುಸ್ ಅವರು ಒಂದು ಮಾತನ್ನು ಹೇಳಿದರು. ಸಾರ್ಕ್ ಏನಿದೆ, ಸಾರ್ಕ್ ಪುನರ್ ಪ್ರಾರಂಭ ಆಗಬೇಕು. ಸಾರ್ಕ್ ಗೊತ್ತಲ್ವಾ? ಸಾರ್ಕ್ ಭಾರತದ ನೇತೃತ್ವವನ್ನು ವಹಿಸಿ ಸಾರ್ಕ್ ಅಂಥೇಳಿ ಪಶ್ಚಿಮ ಏಷ್ಯಾದ ರಾಷ್ಟ್ರಗಳೆಲ್ಲ ಸೇರಿ ಮಾಡಿದ್ದು. ಆದರೆ ಅಲ್ಟಿಮೇಟ್ಲಿ ಅದು ಬಾಗಿಲು ಮುಚ್ಚಿತ್ತು. ಈಗ ಪುನಶ್ಚೇತನ ಮಾಡಬೇಕು ಅನ್ನುವ ಒಂದು ಹೇಳಿಕೆಯನ್ನು ಮೊಹಮ್ಮದ್ ಯೂನುಸ್ ಕೊಟ್ಟರು. ಮೊಹಮ್ಮದ್ ಯೂನುಸ್ ರಾಜಕಾರಣಿ ಅಲ್ಲದಿದ್ದರೂ ಕೂಡ I think he's a deep rooted man, is the most deep rooted man. He is playing his game. ಅನುಮಾನ ಬೇಕಾಗಿಲ್ಲ. ಇವರು ಹೇಳಿಕೆ ಕೊಟ್ಟ ಕೆಲವು ದಿನಗಳ ನಂತರ ಸೊ ನೇಪಾಳದ ಪ್ರಧಾನಿ KP Sharma Oli ಅವರು ಮೂರನೇನೋ ನಾಲ್ಕನೇ ಬಾರಿಗೂ ಪ್ರಧಾನಿ ಆಗ್ತಿರೋದು. ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಸಾರ್ಕ್ ಪುನಶ್ಚೇತನಗೊಳ್ಳಬೇಕು ಅಂತ. ಸೊ ಇವರ ಜೊತೆಗೆ ಈ ಎರಡು ದೇಶಗಳ ಮುಖ್ಯಸ್ಥರು ನೀಡಿದ ಹೇಳಿಕೆಗೆ ಪಾಕಿಸ್ತಾನ ಕೂಡ ಬೆಂಬಲ ಕೊಡ್ತು. ಎಸ್, ಸಾರ್ಕ್ ಪುನಶ್ಚೇತನಗೊಳ್ಳಬೇಕು ಅಂತ. ಇದರ ಉದ್ದೇಶ ಏನು? ಭಾರತ ಒಪ್ಪದೇನೆ ಇದು ಸಾರ್ಕ್ ಆಗಲ್ಲ. ಉಳಿದ ರಾಷ್ಟ್ರಗಳ ಸೇರಿ ಒಂದು ಗುಂಪು ಮಾಡ್ಕೋಬೋದು. ಆದರೆ ಇದನ್ನು ಯಾಕೆ ಪ್ರತಿಪಾದಿಸ್ತಾ ಇದ್ದಾರೆ? What is so important? Why they are doing like that? What is behind this move? This is the question. This is the question. Yes. So ಇದಕ್ಕೆ ಕಾರಣಗಳಿವೆ. ಮೊದಲು ನೇಪಾಳಕ್ಕೆ ಬರೋಣ. ನೇಪಾಳದ ರಿಲೇಷನ್ನು, ಪಾಕಿಸ್ತಾನದ ಏನು ಹೇಳಬೇಕಾಗಿಲ್ಲ, that is very clear. So Nepal ಈಗ ಹೊಸದಾಗಿ ಏನು ಪ್ರಧಾನಿಯಾಗಿ ಮತ್ತೆ ಆಯ್ಕೆಯಾದರು KP Sharma Oli, ಅವರು ಕಮ್ಯುನಿಸ್ಟ್ ಪಕ್ಷದ ನಾಯಕರು. ಅವರಿಗೆ ಮೊದಲಿಂದ ಚೀನಾ ಜೊತೆ ಹತ್ತಿರದ ಸಂಬಂಧ ಇದೆ. ಹತ್ತಿರದ ಸಂಬಂಧ ಅನುಮಾನನೇ ಬೇಕಾಗಿಲ್ಲ. ಅವರು ಚೀನಾ ಕಡೆ ವಾಲು ಅವರು ಮತ್ತು ಭಾರತದ ವಿರುದ್ಧದ ಮನಸ್ಥಿತಿ ಇದೆ ಅವರಿಗೆ. ಯೂಸ್ವಲಿ ಅವರು ನೇಪಾಳಕ್ಕೆ ಯಾರೇ ಪ್ರಧಾನಿಯಾಗಿ ಆಯ್ಕೆ ಆಗಲಿ, ಅವರು ಮೊದಲು ಭಾರತಕ್ಕೆ ಭೇಟಿ ಕೊಡ್ತಾರೆ. This is the just like a procedure. This is the relation between Nepal and India. You see that. ಆದರೆ ಈ ಬಾರಿ ಅವರು ಪ್ರಧಾನಿ ಆದಮೇಲೆ ಭಾರತಕ್ಕೆ ಬರಲಿಲ್ಲ, ಚೀನಾಕ್ಕೆ ಹೋದರು. ಚೀನಾಕ್ಕೆ ಹೋಗಿ ಅವರು ಭಾರತಕ್ಕೆ ಒಂದು ಮೆಸೇಜ್ ಕೊಡುವ ಯತ್ನವನ್ನು ಮಾಡಿದ್ರು. ಇದರ ಬಗ್ಗೆ ಎರಡು ಮೂರು ರೀತಿಯ ವಿಶ್ಲೇಷಣೆಗಳಿವೆ. ಒಂದು, ಈ KP Sharma ಓಲಿಯವರು ಭಾರತಕ್ಕೆ ಬರ್ತೀನಿ ಅಂತ ಅಂದರು. ಸೊ ಅದಕ್ಕೆ ಇನ್ವೈಟ್ ಮಾಡುವಂತೆ ಭಾರತಕ್ಕೆ ಮನವಿ ಮಾಡಿದ್ರು. ಆದರೆ ಭಾರತ ತಿರಸ್ಕರಿಸ್ತು. ಭಾರತ KP Sharma ಅವರನ್ನು ಆಹ್ವಾನ ಮಾಡೋದಕ್ಕೆ ಸಿದ್ಧ ಇರಲಿಲ್ಲ ಅನ್ನುವ ವಾದ ಇದೆ. ಮೋದಿ ಅವರಿಗೆ ಅದನ್ನು ಕರೆಯೋದಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ಬೇಸಿಕಲಿ is communist man ಅನ್ನೋದು ಒಂದು. ಎರಡನೇದಾಗಿ ಸಣ್ಣ ಪುಟ್ಟ ತರಲೆ ಮಾಡೋದ್ರಲ್ಲಿ KP Sharma Oli ಅವರು ಸಿದ್ಧ ಹಸ್ತರವರು. ಅವರು ಭಾರತದ ಗಡಿಯಲ್ಲಿರುವ ಒಂದು 3-4 ಪ್ರದೇಶ ತಮ್ಮದು ಅಂತ ಹೇಳಿ ಸೇರಿಸ್ಕೊಂಡು ಎಲ್ಲ ಆಗೋಯ್ತು. ಇದು ಸೇರಿಸ್ಕೊಂಡು ಆದಮೇಲೆ ಈಗ ಆ ನಕಾಶೆಯನ್ನು ನೇಪಾಳದ ನೋಟ್ ಮೇಲೇನೋ ಮುದ್ರಿಸ್ತಾರೆ, ಭಾರತದ ಪ್ರದೇಶ ನಮ್ಮದು ಅದಕ್ಕೆ ತೀವ್ರ ರೂಪದ ಎಚ್ಚರಿಕೆಯನ್ನು ಇಂಡಿಯಾ ಕೊಟ್ಟಿದೆ. ಅದರ ಜೊತೆಗೆ ಭಾರತಕ್ಕೆ ಬರುವ ಮುಂಚೆ ಕೆಲವೊಂದು ಕಂಡೀಷನ್ನ ನಾನು ಬರ್ತೀನಿ, ಈ ಕಂಡೀಷನ್ ನೀವು ಒಪ್ಕೋಬೇಕು ಅಂತೇನೋ ಹೇಳಿದ್ರು ಅನ್ನೋ ವಾದ ಕೂಡ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜಾನ ಗೊತ್ತಿಲ್ಲ, ಬಟ್ ಅವ್ರು ಭಾರತಕ್ಕೆ ಬರೋಕ್ಕೆ ಸಾಧ್ಯ ಆಗಿಲ್ಲ. ಸೊ ಹೀಗಾಗಿ ಅವರು ಭಾರತಕ್ಕೆ ಹುಷಾರಿ ಅಂತ ಒಂದು ಎಚ್ಚರಿಕೆ ಕೊಡೋದಕ್ಕೆ ಚೀನಾಕ್ಕೆ ಹೋದರು. ಯೂಸ್ವಲಿ ಈ ಜಿಯೋ ಪಾಲಿಟಿಕ್ಸ್ನಲ್ಲಿ ಇಂಥದ್ದೆಲ್ಲ ಇರ್ತವಲ್ಲ, ಇದು ಬಹಳ ಮುಖ್ಯವಾದ್ದು. ಅಲ್ಲಿ ಒಂದು ಶಬ್ದದ ಬಳಕೆ ಕೂಡ ಮುಖ್ಯವಾದ್ದು, ಪ್ರತಿಯೊಂದು ಮೂವ್ ಕೂಡ ಬಹಳ ಮುಖ್ಯವಾದ್ದು. ಸೊ ಇಂಟರ್ನ್ಯಾಷನಲ್ ಅಫೇರ್ನಲ್ಲಿ ನಾವೆಲ್ಲೋ ಮಾರ್ಕೆಟ್ನಲ್ಲಿ ಮಾತಾಡ್ದಾಗ ಮಾತಾಡಲ್ಲ, ಒಂದೊಂದು ಶಬ್ದ ಇಂಪಾರ್ಟೆಂಟು, ಒಂದೊಂದು move important. So but is a geopolitics ಏನಿದೆ, ಈ scenario is being change ಆಗ್ತಾ ಇದೆ. ಹೋದ್ರು ಚೀನಾಕ್ಕೆ ಬಂದರು, ಚೀನಾಕ್ಕೆ ಹೋದ್ರು ಅಂತ ಮಹಾನ್ ಯಶಸ್ವಿ ಆದಂಗೆ ಕಾಣ್ತಾ ಇಲ್ಲ. ಅಲ್ಲಿ ಚೀನಾಕ್ಕೂ ಏನೋ ದುಡ್ಡು ಕೇಳಕ್ಕೆ ಇನ್ನೊಂದಕ್ಕೂ ಹೋಗಿದ್ರು ಅನ್ನೋ ವಾದ ಕೂಡ ಇದೆ. ಅವರು ವಾಪಸ್ ಬಂದರು. ಅವರು ವಾಪಸ್ ಬಂದ ಮೇಲೆ ಸೊ ನೇಪಾಳದ ವಿದೇಶಾಂಗ ಸಚಿವ ಅವ್ರು ಯಾರೋ ಹೆಣ್ಮಗಳು, ದೇಬಾನೋ ದೇವುಬಾನೋ ಲೈಕ್ that, ಅವರೆಲ್ಲ ವಿದೇಶಕ್ಕೆಲ್ಲ ಹೋದವರು ಬರ್ಬೇಕಾದ್ರೆ ಭಾರತಕ್ಕೆ ಬಂದು ಹೇಳಿದ್ರು, ಏನೋ ಇದ್ರ ಚೆಕಪ್ಪಿಗೆ, ಹೆಲ್ತ್ ಚೆಕಪ್ಪಿಗೋ ಇನ್ನೊಂದಕ್ಕೋ ಮತ್ತೊಂದು. ಸೊ ಆ ಸಂದರ್ಭದಲ್ಲಿ ಅವರು ಭಾರತದ ವಿದೇಶಾಂಗ ಸಚಿವರು ನೋಡೋದಕ್ಕೆ ಬಯಸಿದ್ರು. ಸೊ ಇಲ್ಲ ಜಯಶಂಕರ್, ಏ ನಾ ಬ್ಯುಸಿ ಕಂಡ್ರಿ, ಬರಕ್ಕೆ ನೋಡೋಕ್ಕಾಗಲ್ಲ ಅಂತ ತಿರಸ್ಕಾರ ಮಾಡಿದ್ರು. ನಂತರ ಆಫೀಸರ್ಸ್ ಯಾರೋ ನೋಡೋಕೆ ಹೊರಟರು, ಅವರು ತಿರಸ್ಕಾರ ಮಾಡಿದ್ರು. ಸೊ ಹೀಗಾಗ್ಬಿಟ್ಟು ಪಾಪ ಆ ಹೆಣ್ಮಗಳು ಬಂದ್ಬಿಟ್ಟು ಯಾವ ದೇವಸ್ಥಾನನ ಅದು ಇದು ನೋಡ್ಕೊಂಡು ವಾಪಸ್ ಹೋದ್ರು. So this shows the relation between Nepal and India. ಈ ಸಂಬಂಧ ಏನಿದೆ, ಈ ಸಂಬಂಧ ಹಾಳಾಗ್ತಾ ಇದೆ ಬೇರೆ ಬೇರೆ ಕಾರಣಕ್ಕಾಗಿ. ಅದು ಮೋದಿ ಸರ್ಕಾರ ಬಂದ ಮೇಲೆ ಯಾವತ್ತೂ ಕೂಡ ನೇಪಾಳ ಇಂಡಿಯಾದ ಸಂಬಂಧ ಸರಿ ಆಗಲೇ ಇಲ್ಲ. ಯು ಸಿ, ಬೇರೆ ಬೇರೆ ಕಾರಣಕ್ಕಾಗಿ ಅವ್ರಿಗೆ ಪೆಟ್ರೋಲ್ ಕೊಳೋದು ನಿಲ್ಲಿಸ್ಬಿಟ್ಟು ಪಜೀತಿ ಎಬ್ಸಿ ಏನೇನೋ ಮಾಡಾಕಿದ್ರು, ಅಲ್ಲಿ ಯಾರೋ ಎತ್ಕಟ್ಟಿದ್ರು ಇನ್ನೊಂದು. ಸೊ ಈ ರೀತಿ ನೇಪಾಳ ಫ್ರೆಂಡ್ಲಿ ರಾಷ್ಟ್ರವಾಗಿ ಉಳಿಲೇ ಇಲ್ಲ. ಈಗ ಈ ನೇಪಾಳ ಹೋಗ್ಬಿಟ್ಟು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಜೊತೆ ಸೇರ್ಕೊಂಡಿದೆ. ಸೊ ಬಾಂಗ್ಲಾದೇಶದಲ್ಲಿ ಆಗಿರುವ ವಿಪ್ಲವ ಗಲಾಟೆಗಳೇನಿದೆ, ಈ ಗಲಾಟೆಯ ನಂತರ ಹೊಸದಾಗಿ ಬಂದಂಥ ಮೊಹಮ್ಮದ್ ಯೂನುಸ್ ಅವರ ಸರ್ಕಾರ ಇನ್ನೊಂದಲ್ಲಿ ಅವರು ಭಾರತದ ಜೊತೆ ಕಾಲು ಜಗಳನೆ ಮಾಡ್ತಿದ್ದಾರೆ. ಅದಾದ ನಡೆದು ಗೊತ್ತಿದೆ. ಅದಕ್ಕೆ ಅವ್ರಿಗಿರುವ ಸಿಟ್ಟು ಏನು ಅಂದರೆ, ಅವರ ಹಿಂದಿನ ಪ್ರಧಾನಿ, ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ಅವರು ಭಾರತದಲ್ಲಿದ್ದಾರೆ ಅಂತ ಈಗ ವಾಪಸ್ ಕಳಿಸ್ಕೊಡ್ಬೇಕು ಅಂತ ಕೇಳ್ತಿದ್ದಾರೆ. ಮೋಸ್ಟ್ಲಿ ಭಾರತ ಕೊಡಲ್ಲ. ಬಟ್ ಎಕ್ಸ್ಟ್ರಡಿಷನ್ ಟ್ರೀಟಿ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇದೆ. ಅದು ಆದರೆ ಅದಕ್ಕೆ ಕಳಿಸ್ಕೊಡ್ಬೇಕಾದ್ರೆ ಬೇರೆ ಬೇರೆ ಕಾರಣಗಳು, ಈಸಿಯಾಗಿ ಒಮ್ಮೆಲೆ ಕಳ್ಸೋಕ್ಕಾಗಲ್ಲ. There is a serious problem. So ಆದ್ದರಿಂದ ಶೇಖ್ ಹಸೀನಾ ಅವರನ್ನು ಭಾರತ ಕಳಿಸ್ಕೊಡಲ್ಲ ಅನ್ನೋ ಸಿಟ್ಟಿದೆ ಇಡೀ. ಮತ್ತು ಬಾಂಗ್ಲಾದೇಶದಲ್ಲಿರುವ ಬಹುತೇಕ ಹಿಂದೂಗಳು ಅಲ್ಪಸಂಖ್ಯಾತರು ಶೇಖ್ ಹಸೀನಾ ಅವರ ಬೆಂಬಲಿಗರಾದ್ರಿಂದ ಹೊಸ ರಿಸೈಮ್ ಬಂದ ಮೇಲೆ ಅಲ್ಲಿ ಯುವಕರು ಅವರು ಇವರು ಹಿಂದೂಗಳಿಗೆ ಬಡಿದು ಇನ್ನೊಂದು ಮಾಡಿ ತರಲೆ ಎಬ್ಬಿಸೋದು. ಆ ನಡುವೆ ಯಾರೋ ತಲೆ ನೆರೆಯದಿರುವ ಅವನು ಯಾರೋ ಹುಡುಗ, ಅವನಿಗೆ ಯಾವುದೋ ಮಂತ್ರಿ ಜಾಗನೋ ಅಡ್ವೈಸರ್ ಕೊಟ್ಟಿದ್ದಾರೆ. ಅವನು ಹೋಗ್ಬಿಟ್ಟು ಇಂಡಿಯಾದಲ್ಲಿ ಆ ಇಂಡಿಯಾದಲ್ಲಿ ಪಶ್ಚಿಮ ಬಂಗಾಳ ಇಲ್ಲಿ ಸೇರಬೇಕು, ಅದು ಗ್ರೇಟರ್ ಇದು ಪಶ್ಚಿಮ ಬಂಗಾಳ ಸೇರ್ಸ್ಕೊತೀವಿ, ಬಿಹಾರ್ ಇಂಡಿಯಾನೇ ಸೇರ್ಸ್ಕೊತೀವಿ ಅನ್ನೋ ಟೈಪ್ ಮಾತಾಡ್ತಾನೆ ಅವನು. ಅಂಥವರೆಲ್ಲ ಅಲ್ಲಿ ಬಂದು ಕೂತಿವೆ. ಸೊ ಅದರ ಜೊತೆಗೆ ಯು ಸಿ ದಟ್ಟಲ್ಲಿ ಭಾಳ ಸೀರಿಯಸ್ ಆದ ಕೆಲವು ಪ್ರಾಬ್ಲಮ್ಗಳಾಗಿವೆ. ನಮ್ಮ ಅದಾನಿ ಸಾಹೇಬರೇ ವಿದ್ಯುತ್ ಕೊಡೋರು, ಅವ್ರು ದುಡ್ಡು ಕೊಡಿಲ್ಲ ಅಂತ ಈಗ ಅರ್ಧ ಕಟ್ ಮಾಡಿ ಹಾಕಿ ಅವ್ರನ್ನ ಫಜೀತಿ ಎಬ್ಬಿಸ್ಬಿಟ್ಬಿಟ್ಟಿದ್ದಾರೆ. ಸೊ ತ್ರಿಪುರಾದಿಂದ ವಿದ್ಯುತ್ ಹೋಗೋದು ಅದು ಅರ್ಧ ಕಟ್ ಹೋಗ್ಬಿಟ್ಟಿದೆ. ಆಹಾರ ಪದಾರ್ಥಗಳು ಭಾರತದಿಂದ ಹೋಗ್ತಾ ಇತ್ತು. ಸೊ ಅಲ್ಲಿ ಹಿಂದೂಗಳ ಮೇಲೆ ಆಯಿತು ಅಂತ ಹೇಳ್ಬಿಟ್ಟು ಪಶ್ಚಿಮ ಬಂಗಾಳದಲ್ಲಿರುವಂತಹ ಬಹುತೇಕ ವ್ಯಾಪಾರಸ್ಥರು ಬಾಂಗ್ಲಾದೇಶಕ್ಕೆ ಆಹಾರ ಧಾನ್ಯಗಳನ್ನ ಕಳಿಸೋದನ್ನು ನಿಲ್ಲಿಸ್ಬಿಟ್ರು. ಈಗ ಮೊನ್ನೆ ಮೊನ್ನೆ ಇದೆಲ್ಲ ಆಗಿ ತೀವ್ರ ರೂಪದ ಆಹಾರದ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅಲ್ಲಿ. ಸೊ ಹಾಲು ಭಾಳ ಮುಖ್ಯ ಅವರಿಗೆ, ಹಾಲು ಬರೋದು ನಿಂತು ಹೋಯ್ತು, ಟೊಮೆಟೊ ಪ್ರಾಬ್ಲಮ್ ಆಯಿತು. ಸೊ ಅದ್ರ ಜೊತೆಗೆ ಚಾವಲ್ ಅಕ್ಕಿ ಪ್ರಾಬ್ಲಮ್ ಆಗೋಯ್ತು. ಸೊ ಅಕ್ಕಿಯನ್ನು ಕೊಡೋದಕ್ಕೆ ಇಂಡಿಯಾಕ್ಕೆ ಕೇಳಿದ್ರು. ಇಂಡಿಯಾದವ್ರು ಆ ಕಡೆ ಈ ಕಡೆ ಮಾಡಿಬಿಟ್ಟು 50,000 ಟನ್ ಅಕ್ಕಿಯನ್ನು ಅಲ್ಲಿ ಯಾವುದೋ ಇದರ ಆಫ್ರಿಕನ್ ದೇಶಕ್ಕೆ ಕಳಿಸ್ಕೊಟ್ಬಿಟ್ಟು ಇವ್ರಿಗೆ ಕೈ ಎತ್ಬಿಟ್ರು. ಈಗ ಹೋಗ್ಬಿಟ್ಟು ಅಕ್ಕಿ ಹೋಗಿ ಪಾಕಿಸ್ತಾನದಲ್ಲಿ ತರಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಸೊ ಈ ನಡುವೆ ಪಾಕಿಸ್ತಾನದಲ್ಲಿ ತರಿಸೋ ಅಕ್ಕಿ ಏನಿದೆ ಅಂದರೆ ಪ್ಲಾಸ್ಟಿಕ್ ಇಷ್ಟಿಗೆ ಕಳಿಸ್ಬಿಡ್ತಾರೆ ಅನ್ನೋ ಚರ್ಚೆ ವಾದಗಳು ನಡೆಯೋ ಪ್ರಾರಂಭ ಆಗುತ್ತೆ. ಸೊ ಇಡೀ ಇತ್ತೀಚಿನ ದಿನಗಳಲ್ಲಿ ಯು ಸಿ ಬಂಗ್ಲಾ ಮತ್ತು ಇಂಡಿಯಾದ ರಿಲೇಷನ್ ಇದೆಯಲ್ಲ, ಅದು ಹಾಳಾದ ಬಗ್ಗೆ ಭಾಳ ಸೀರಿಯಸ್ ಆದ ಪ್ರಾಬ್ಲಮ್, ಸೊ ಇಡೀ ರಿಲೇಷನ್ನು ಕೆಟ್ಟೋಗ್ಬಿಟ್ಟಿದೆ. ಅದ್ರ ಜೊತೆಗಲ್ಲಿ ಒಂದು ರೀತಿಯ ಹಾಹಾಕಾರ ನಡೀತಾ ಇದೆ. ಯಾಕಂದರೆ ಬಾಂಗ್ಲಾದೇಶಕ್ಕೆ ಬರುವ ಆಹಾರ ಉತ್ಪನ್ನಗಳಲ್ಲಿ 40% ಏನಿದೆ ಅದು ಇಂಡಿಯಾದಿಂದ ಹೋಗ್ತಾ ಇದೆ. ಸೊ ಆ್ಯಕ್ಚುಲಿ ಏನು ಗೊತ್ತಾ ನಿಮಗೆ, ಅಲ್ಲಿ ಬಾಂಗ್ಲಾದಲ್ಲಿ ನಡೆದಂತಹ ಮೈನಾರಿಟೀಸ್ ಮೇಲಿನ ಹಲ್ಲೆ ಇದೆಯಲ್ಲ, ಅದು ಕೇವಲ ಧಾರ್ಮಿಕ ಕಾರಣ ಅಲ್ಲ. ಆದರೆ ಇಂಡಿಯಾದಲ್ಲಿ ಅದು ಹಿಂದೂಗಳ ಮೇಲೆ, not that. ಬಹುತೇಕ ಅಲ್ಲಿರುವ ಅಲ್ಪಸಂಖ್ಯಾತರು they are supporting Sheikh Hasina ಜೊತೆಗಿದ್ದರು ಅವರು. ಅವಾಮಿ ಲೀಗ್ ಪಾರ್ಟಿ ಏನಿದೆ, ಅವಾಮಿ ಲೀಗ್ ಪಾರ್ಟಿಯಲ್ಲಿ ಇದ್ದವರು. ಆದ್ದರಿಂದ ಇವರು ಹೊಸ ಬಂದವರು ಅವ್ರನ್ನೆಲ್ಲ ಬಡ್ದಾಕಿದ್ರು. ಧಾರ್ಮಿಕ ಕಾರಣ ಇಲ್ಲೇ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಧಾರ್ಮಿಕ ಕಾರಣ ಇರ್ಬೋದು, ಅದು ಕಡಿಮೆ. ಆದರೆ ಶೇಖ್ ಹಸೀನಾಕ್ಕೆ ಬೆಂಬಲ ನೀಡ್ತಾ ಇರೋದು ಅನ್ನೋದು ಭಾಳ ಮುಖ್ಯವಾದ ಕಾರಣ ಅದು. ಸೊ ಅದ್ರ ಮೇಲೆ ಹಲ್ಲೆ ನಡೆಸಿದ ತಕ್ಷಣ ನಾವು ಹೇಗೆ ರಿಯಾಕ್ಟ್ ಮಾಡಬೇಕಿತ್ತು, ನಾವು ಇನ್ನೂ ಅಗ್ರೆಸಿವ್ ರಿಯಾಕ್ಟ್ ಮಾಡೋಕ್ಕೆ ಪ್ರಾರಂಭ ಮಾಡಿ.
ಸೊ ಈ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡುವ ಮೂಲಕ ನಾವು ಬಾಂಗ್ಲಾದೇಶವನ್ನು ಮತ್ತೆ ತೆಗೆದುಕೊಂಡೋಗಿ ಪಾಕಿಸ್ತಾನದ ಮಡಿಲಿಗೆ ಹಾಕ್ತಾ ಇದ್ದೇವೆ ಈಗ. ಅದರ ಜೊತೆಗೆ ಇಡೀ ಬಾಂಗ್ಲಾದೇಶದಲ್ಲಿ ಉಂಟಾದ ಈ ಪರಿಸ್ಥಿತಿಯ ಹಿಂದೆ ಅಮೇರಿಕ ಬಹಳ ಬಹಳ ಮುಖ್ಯವಾದ ಪಾತ್ರ ವಹಿಸಿತ್ತು. ಅಲ್ಲಿರುವ Saint Mary's or something island, ಅಲ್ಲಿ ನೌಕಾನೆಲೆಯನ್ನು ಮಾಡೋದಕ್ಕೆ ಅಮೇರಿಕ ಹೊರಟಿತ್ತು. ಶೇಖ್ ಹಸೀನಾ ವಿರುದ್ಧ ಮಾಡಿದ್ರು. ಅದಕ್ಕೆ CIA ಕೂತ್ಕೊಬಿಟ್ಟು ಶೇಖ್ ಹಸೀನಾನ ಎತ್ತಾಕ್ಸಿ ಎಲ್ಲ ಮಾಡಿ ಮುಗಿಸ್ಬಿಟ್ಟು. ಈಗ ಬಂದಿರುವ ವರ್ತಮಾನ ಪ್ರಕಾರ ಆ ಐಲ್ಯಾಂಡನ್ನು ಈಗಿರುವ ಉಸ್ತುವಾರಿ ಸರ್ಕಾರ ಅಮೇರಿಕ ಕೊಡುತ್ತೆ ನೌಕಾನೆಲೆಗೆ ಎನ್ನುವ ವರದಿಗಳಿವೆ. So America is playing game. ಈಗ ಅಮೇರಿಕ ಭಾಳ ಹತ್ತಿರ ಇದೆ ಸನ್ಮಾನ್ಯ ಮೊಹಮ್ಮದ್ ಯೂನುಸ್ ಅವರಿಗೆ. ಇನ್ನೊಂದೆಡೆ ಚೀನಾ ಏನಿದೆ, China investment is in you see that ಇದು ಭಾಳ ಅದು ಕಾಶಿಯಸ್ ಆಗಿ ಬಿಹೇವ್ ಮಾಡ್ತಾ ಇದೆ. ಈಗ ನೋಡಿ, ಶೇಖ್ ಹಸೀನಾನು ಕೂಡ ಚೀನಾದ ಜೊತೆ ಚೆನ್ನಾಗೇ ಇದ್ದರು. ಅವರನ್ನು ಕಿತ್ತು ಹಾಕಿದ್ಮೇಲೆ China is silent and also is playing its game. ಅದು ಬಾಂಗ್ಲಾ ಈಗಿನ ರಿಜೈಮ್ಗೂ ಕೂಡ ಚೀನಾ ಸಪೋರ್ಟ್ ಮಾಡ್ತಾ ಇದೆ. ರಿಲೇಷನ್ is improving ಅಲ್ವಾ? ಸೊ ಚೀನಾ ಈಗಾಗಲೇ ಚೀನಾ ಮತ್ತು ನೇಪಾಳದ ರಿಲೇಷನ್ ಚೆನ್ನಾಗಿದೆ. ಚೀನಾ ಮತ್ತು ಯು ಸಿ that ಬಾಂಗ್ಲಾದೇಶದ ರಿಲೇಷನ್ ಚೆನ್ನಾಗಿದೆ. ಅದ್ರ ಜೊತೆಗೆ ನೇಪಾಳ, ಚೀನಾ, ಪಾಕಿಸ್ತಾನ ಅಂತೂ ಗೊತ್ತೇ. ಪಾಕಿಸ್ತಾನ ಅರ್ಧಕ್ಕರ್ಧ ಚೀನಾಕ್ಕೆ ಮಾರಾಟನೇ ಆಗಿ ಹೋಗುತ್ತೆ. ಸಿಪೆಕ್ ಯೋಜನೆ ಅಂತೇಳಿ ತಂದು ತಂದು ಬಿಲಿಯನ್ ಗಟ್ಟಲೆ, ನಿಯರ್ಲಿ 60 ಬಿಲಿಯನ್ ಕಾಣುತ್ತೆ, ತಂದು ದುಡ್ಡು ಹಾಕ್ಬಿಟ್ಟು. ಸೊ ಪಾಕಿಸ್ತಾನ ಪ್ರತಿಯೊಂದಕ್ಕೂ ಚೀನಾ ಕೇಳ್ಕಣೆ ಮಾಡುತ್ತೆ. ಪಾಕಿಸ್ತಾನ ಪ್ರಧಾನಿ ಉಚೆ ಒಯ್ಯೋಕೆ ಹೋಗದಿದ್ರು ಚೀನಾಕ್ಕೆ ಹೋಗಿ ಉಚೆ ಒಯ್ಯೋಕೆ ಹೋಗ್ಲಾ ಅಂತ ಕೇಳಬೇಕು. ಈ ಟಾಯ್ಲೆಟ್ ಬಂದ್ಬಿಟ್ಟಿದೆ ಹೋಗ್ಲಾ ಅಂತ. ಚೀನಾ ಹೋಗಪ್ಪ ಟಾಯ್ಲೆಟ್ ಮಾಡು ಅಂದರೆ ಪಾಕಿಸ್ತಾನದ ಪ್ರಧಾನಿ ಟಾಯ್ಲೆಟ್ ಮಾಡ್ತಾರೆ. ಈ ಲೆವೆಲ್ಲು. ಅದರ ಜೊತೆಗೆ ಇತ್ತೀಚೆಗೆ ಈ ಚಾಂಪಿಯನ್ಸ್ ಟ್ರಾಫಿಲಾದ ಗಲಾಟೆಗಳು, ಇನ್ನೊಂದು ಭಾರತದ ಭೂ ಬಗ್ಗೆ ಇನ್ನಷ್ಟು ಸಿಟ್ಟು ಬಂದೋಗ್ಬಿಟ್ಟಿದೆ ಪಾಕಿಸ್ತಾನಕ್ಕೆ. ಸೊ ಭಾರತದ ಮೇಲೆ ಸಿಟ್ಟು ಬಂದ ಕೋಪಗೊಂಡಂಥ ಈ ಮೂರು ರಾಷ್ಟ್ರಗಳು ಈಗ ಒಂದಾಗ್ತಿವೆ. ಸಾರ್ಕ್ ಬಗ್ಗೆ ಅವರು ಹೇಳ್ತಾ ಇರೋದೇನಿದೆ, ಸಾರ್ಕ್ ಮತ್ತೆ ಪ್ರಾರಂಭವಾಗಿ ಇದೆಲ್ಲ ಒಂದು ಕಾರಣ ಅಷ್ಟೆ. ಸಾರ್ಕು ಇಂಡಿಯಾ ಇಲ್ಲದೆ ಸಾರ್ಕ್ ಮಾಡ್ಕೋಬೇಕು, ಇಂಡಿಯಾ ಅಂತೂ ಒಪ್ಪಲ್ಲ ಅನ್ನೋದು ಗೊತ್ತಿದೆ ಅವರಿಗೆ. But what they are doing is ಅವರು ಒಂದಾಗಿ ಭಾರತದ ವಿರುದ್ಧ ಕಾರ್ಯಾಚರಣೆ ನಡೆಸಬೇಕು ಅಂತ ಇದು ಭಾಳ ಸೀರಿಯಸ್ ಆದ್ದು. ಯಾಕೆ ಸೀರಿಯಸ್ಸು ಅನ್ನೋದು ನಿಮಗೆ ನಾನು ಹೇಳ್ತೀನಿ. ಒಂದು, ಯು ಸಿ, ಪಾಕಿಸ್ತಾನದಲ್ಲಿರುವ ಮುಲ್ಲಾಗಳು, ಟೆರರಿಸ್ಟ್ಗಳು ಬಾಂಗ್ಲಾ ಮತ್ತು ಯು ಸಿ that ನೇಪಾಳದ ಮೂಲಕ ಇಂಡಿಯಾದೊಳಗೆ ಪ್ರವೇಶಿಸ್ತಾರೆ.
ನೀವು ಪಾಕಿಸ್ತಾನ ಗಡಿಯಲ್ಲಿ ತಡಿಬಹುದು, ನೇಪಾಳ ಮತ್ತು ಇಂಡಿಯಾದ ಗಡಿ ಭಾಳ ಇದಾಗಿದೆ ಅಲ್ಲಿ, ಅಲ್ಲಿಂದ ನುಗ್ಗುತ್ತಾರೆ. ಈ ಕಡೆ ಬಾಂಗ್ಲಾದಿಂದ ನುಗ್ಗಿದ್ರೆ it will be very very serious situation. ನಮ್ಮ ಸೆಕ್ಯೂರಿಟಿ ಫೋರ್ಸ್ಗಳಿಗೆ ಚಾಲೆಂಜಸ್ಗಳು, ಇದನ್ನು ಹ್ಯಾಂಡಲ್ ಮಾಡೋದು ಈಸಿ ಅಲ್ಲ. ಅಂದರೆ ಎಲ್ಲ ಕಡೆಯಿಂದ, ಒಂದು ಕಡೆ ಚೀನಾ ಥ್ರೆಟ್ಟು ಅಲ್ವಾ, ಇನ್ನೊಂದು ಕಡೆ ಪಾಕಿಸ್ತಾನ, ಮತ್ತೊಂದು ಕಡೆ ನೇಪಾಳ, ಇನ್ನೊಂದು ಕಡೆ ಬಾಂಗ್ಲಾದೇಶ. You see that in geo ಪಾಲಿಟಿಕ್ಸ್ನಲ್ಲಿ whether we are failed, ನಾವು ಸೋಲ್ತಾ ಇದ್ದೀವ್ಯಾ? ಸೊ ಮೋದಿ ಅವರ ವಿದೇಶಾಂಗ ನೀತಿಯಲ್ಲಿ there is some serious problem. ಅವರು ಅಂದರೆ ಈ ಅಗ್ರೆಸಿವ್ನೆಸ್ಸು, ನೀವು ಜಿಯೋ ಪಾಲಿಟಿಕ್ಸ್ ಎಲ್ಲ ಕಡೆ ಅಗ್ರೆಸಿವ್ನೆಸ್ ವರ್ಕ್ ಆಗಲ್ಲ, ಮಾತುಕತೆ ಬೇಕು, ಇನ್ನೊಂದು ಬೇಕು, ಎಲ್ಲ ಕಡೆ ಅಗ್ರೆಸಿವ್ ಆಗಬಾರ್ದು ಅಂತಂದರೆ it will have its own repercussion and impact. Yes, ಯಾಕೆಂದರೆ ಎರಡು ವಿಶ್ವದ ಪ್ರಬಲ ರಾಷ್ಟ್ರಗಳು ಈಗ ಈ ಮೂರು ದೇಶಗಳನ್ನ ಇಟ್ಕೊಂಡು ಆಡ್ತಾವೆ. ಒಂದು ಕಡೆ ಚೀನಾ, ಇನ್ನೊಂದು ಕಡೆ ಅಮೇರಿಕಾ. ಸೊ ನೇಪಾಳ, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದ ಹಿಂದೆ ಈ ಎರಡು ಪ್ರಬಲ ಶಕ್ತಿಗಳಿವೆ. ಯಾಕೆಂದರೆ ಚೀನಾಕ್ಕೂ ಒಂದು ಹಂತದ ಮೇಲೆ ಇಂಡಿಯಾ ಬೆಳೆಯೋದು ಬೇಕಾಗಿಲ್ಲ, ಕಾಂಪಿಟೇಷನ್. ಅಮೇರಿಕಾ, ಎಸ್, ಅಮೇರಿಕಕ್ಕೆ ಭಾರತ ಒಂದು ಹಂತದಿಂದ ಬೆಳೆಯೋದು ಬೇಕಾಗೇ ಇಲ್ಲ, ತಮ್ಮ ಅಡಿಯಾಳೆಯಾಗಿ ಇರಬೇಕು ಅನ್ನೋ ರೀತಿಯವರು. ಸೊ ಆದ್ದರಿಂದ ಇವೆರಡೂ ಕೂಡ ಈ ಮೂರು ರಾಷ್ಟ್ರಗಳನ್ನ ಹಿಡ್ಕೊಂಡು ಇಂಡಿಯಾದ ಮೇಲೆ ಇಂಡೈರೆಕ್ಟಾಗಿ ಪ್ರೆಷರ್ ಹಾಕೋದು, ಒತ್ತಡ ಆಗಿಂಥ ಕೆಲಸಗಳನ್ನ ಮಾಡ್ತಾರೆ. It is a serious thing. So ಅಗ್ರೆಸಿವ್ನೆಸ್ಗಿಂತ U C ಅವರ ಅಗ್ರೆಸಿವ್ನೆಸ್ ಜೊತೆಗೆ ಯು ಸಿ ನೀವು ನೆಗೋಷಿಯೇಷನ್ಸ್ ಇಲ್ಲದಿದ್ದರೆ, ಮಾತುಕತೆ ಇಲ್ಲದಿದ್ದರೆ, ಯು ಸಿ ಇಂಟರ್ನ್ಯಾಷನಲ್ ಅಫೇರ್ನಲ್ಲಿ ಭಾಳ ಕಷ್ಟಕರವಾದ್ದು. ಎಲ್ಲರಿಗೂ ಕೂಡ ನೀವು ಬಾಂಬ್ ತೋರಿಸಿ ಇನ್ನೊಂದು ತೋರಿಸಿ ದೊಡ್ಡಣ್ಣ ರೀತಿ ಬಿಹೇವ್ ಮಾಡೋಕ್ಕಾಗಲ್ಲ. ಅಮೇರಿಕಾದಿಂದ ಅಮೇರಿಕಾಕ್ಕೇ ದೊಡ್ಡಣ್ಣ ರೀತಿ ಬಿಹೇವ್ ಮಾಡೋಕ್ಕಾಗಲ್ಲ ಇವತ್ತಿನ ದಿನ. ಸೊ ಭಾರತಕ್ಕೆ ದೊಡ್ಡಣ್ಣನ ರೀತಿ ಬಿಹೇವ್ ಮಾಡೋಕ್ಕೆ ಸಾಧ್ಯನಾ? ಬಟ್ ಮೋದಿ, ಜೈಶಂಕರ್ ಇಬ್ಬರು ಕೂಡ ದೊಡ್ಡಣ್ಣನ ರೀತಿ ಬಿಹೇವ್ ಮಾಡ್ತಿದ್ದಾರೆ. ಅದು ಇಡೀ ಈ ಪ್ರದೇಶದ ಜಿಯೋ ಪಾಲಿಟಿಕ್ಸ್ನಲ್ಲಿ ಕೆಲವೊಂದು ರೀತಿಯ ಬದಲಾವಣೆಯನ್ನು ಉಂಟು ಮಾಡಿದೆ. ಅದರ ಜೊತೆಗೆ ಭಾರತೀಯ ವಿರೋಧಿಗಳೆಲ್ಲ ಒಗ್ಗೂಡುವಂತೆ, ಒಂದಾಗುವಂತೆ ಮಾಡಿದ್ದು ಇವರ ವಿದೇಶಾಂಗ ನೀತಿಯ ವೈಫಲ್ಯ ಅಂತಲೇ ನನಗೆ ಅನ್ಸುತ್ತೆ. ಇರುವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.